ನಮಸ್ಕಾರ, ಭಾರ್ಗವಿ LLB. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಪೂರ್ಣಿ ಮತ್ತೆ ಭಾರ್ಗವಿ ಮಾತಾಡ್ತಾ ಇರ್ತಾರೆ. ಹೌದಮ್ಮ, ನೀನ್ ಹೇಳ್ತಿರೋದು ನಿಜವಾಗಿದೆ, ಇದೆಲ್ಲ ನನ್ನಿಂದನೇ ಶುರುವಾಗಿದೆ ಅಂತಂದ್ರ ಮೇಲೆ ಇದನ್ನೆಲ್ಲ ನಾನೇನೆ ಕಂಡುಹಿಡಿತೀನಿ, ಪತ್ತೆ ಮಾಡ್ಬಿಟ್ಟು ತಪ್ಪು ಮಾಡಿದವರಿಗೆ ಶಿಕ್ಷೆನ ಕೊಟ್ಟೆ ಕೊಡಿಸ್ತೀನಿ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಏ ಭಾರ್ಗವಿ ಮುಚ್ಚೆ ಬಾಯಿ, ಇಷ್ಟೆಲ್ಲ ಆದ್ರೂ ಕೂಡ ನಿನ್ಗೆ ಬುದ್ಧಿನೇ ಬಂದಿಲ್ಲಲ್ಲ, ಇನ್ನೂ ಕೂಡ ಕೋರ್ಟು ಕೇಸು ಅಂತ ಏನೇನೋ ಮಾತಾಡ್ತಿದ್ಯಲ್ಲ, ನಿಮ್ಮಪ್ಪ ಇದ್ರದಿಂದಾಗಿನೇ ಪ್ರಾಣನ ಕಳ್ಕೊಂಡ್ಬಿಟ್ಟಿದ್ದಾರೆ, ಅವರು ಕೋರ್ಟು ಕೇಸು ಅಂತ ಬಿಟ್ಟು ಮನೇಲೇನೆ ಇರ್ಬೇಕಾದ್ರೆ ಆರಾಮಾಗಿನೇ ನನ್ನ ಕಣ್ಮುಂದೆ ಜೀವಂತವಾಗಿ ಆದ್ರೂ ಇದ್ರು, ಆದ್ರೆ ಇವಾಗ ಅವರು ನಮ್ ಕಣ್ಮುಂದೆನೆ ಇಲ್ಲ. ಅದು ಅಲ್ಲದೆ ಅವ್ರು ಸತ್ ಮೇಲೂ ಕೂಡ ಜನರು ಅವ್ರ ಬಗ್ಗೆ ಎಷ್ಟೊಂದು ಕೆಟ್ಟದಾಗಿ ಮಾತಾಡ್ತಿದ್ರಂತ ನೀನೇನೆ ಕೇಳಿಸ್ಕೊಂಡೆ ಅಲ್ಲ, ಅವರು ಸತ್ತೋಗಿದ್ದಾರೆ ನೋಡು, ಅದು ಅವ್ರ ಸಾವಲ್ಲ, ಈಗ ಜನರು ಅವ್ರ ಬಗ್ಗೆ ಕೆಟ್ಟದಾಗಿನೇ ನಮ್ಮ ಮುಂದೆ ಮಾತಾಡ್ತಾ ಇದ್ದಾರೆ ನೋಡು, ಅದೇ ಅವರು ನಿಜವಾಗಿರೋ ಸಾವು. ಇದನ್ನ ಒಂದ್ ವೇಳೆ ಅವ್ರೇನಾದ್ರೂ ಬದುಕಿದಿದ್ರೆ ಅವರು ಇದನ್ನೆಲ್ಲ ಸಹಿಸ್ಕೊಂತಾರಂತ ನೀನ್ ಅನ್ಕೊಂಡಿದ್ಯಾ ಭಾರ್ಗವಿ? ಇದಕ್ಕೆಲ್ಲ ನೀನೇನೆ ಕಾರಣ, ನೀನೇ ನೀನೇ ನೀನೇ, ನಿಮ್ಮಪ್ಪನ ಸಾವಿಗೆ ಒಂದಲ್ಲ ಒಂದ್ ರೀತಿಯಲ್ಲಿ ನೀನೇನೆ ಕಾರಣ ಆಗ್ಬಿಟ್ಟೆ. ಅಷ್ಟು ಸಾಲದು ಅಂತ ಉರಿತಾ ಇರುವ ಅವ್ರ ಚಿತೆ ಮೇಲೇನೆ ಕೈ ಇಟ್ಟು ಪ್ರಮಾಣ ಮಾಡ್ಬಿಟ್ಟು ನಾನು ನೀನಾಗ್ ನೀನೆ ಹೇಳೋ ತನಕ ಕೋರ್ಟು ಕೇಸು ಅಂತ ಹೋಗಲ್ಲ ಅಂತ ಹೇಳ್ದೆ. 24 ಗಂಟೆ ಒಳಗಡೆ ಮತ್ತೆ ನೀನ್ ಇವಾಗ ಕೋರ್ಟು ಕೇಸು ಅಂತ ತಗಾದೆ ತೆಗಿತಿದ್ಯಾ ಅಂತಂದ್ರೆ ನಿನಗಿವಾಗ ನಿಮ್ಮ ಅಪ್ಪನ ಸಾವಿನ್ಗಿಂತ ನಿಂದು ಜಿದ್ದೆ ಜಾಸ್ತಿ ಅಂತ ಆಯ್ತು. ಅಂದ್ರೆ ನಿನ್ನ ಹತ್ರ ಕೊಟ್ಟ ಮಾತಿಗೆ ಬೆಲೆನೇ ಇಲ್ಲ ಅಂತ ಆಯ್ತಲ್ವಾ? ಹಾಗಾದ್ರೆ ಒಂದ್ ಕೆಲಸ ಮಾಡು ಭಾರ್ಗವಿ, ನನ್ನನ್ನು ಕೂಡ ಸಾಯಿಸ್ಬಿಡು ನೀನು ಅಂತ ಪೂರ್ಣಿ ಹತ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಮ್ಮ ಅಂತ ಭಾರ್ಗವಿ ಕೂಗ್ಬಿಡ್ತಾಳೆ. ಸಾಕು ಬಾಯಿ ಮುಚ್ಚೆ, ಆಡಿರೋ ಮಾತಿಗೆ ಕೊಟ್ಟ ಮಾತಿಗೆ ನಿನ್ನ ಹತ್ರ ಬೆಲೆ ಅಂತ ಇಲ್ಲ ಅಂತಂದ್ರ ಮೇಲೆ ನನಗಂತೂ ನಿನ್ ಮುಖ ನೋಡೋಕೂ ಕೂಡ ಅಸಹ್ಯ ಆಗ್ತಾ ಇದೆ ಭಾರ್ಗವಿ. ದಯವಿಟ್ಟು ನೀನು ನನ್ ಕಣ್ಮುಂದೆನೆ ನಿಂತ್ಕೋಬೇಡ, ನೀನು ಎಲ್ಲಿಗಾದ್ರೂ ಹೊರಟೋಗು ನೀನು ಅಂತ ಪೂರ್ಣಿ ಹೇಳ್ತಿರ್ಬೇಕಾದ್ರೆ, ಅಮ್ಮ ದಯವಿಟ್ಟು ನನ್ ಮಾತನ್ನ ಕೇಳಮ್ಮ, ಅರ್ಥ ಮಾಡ್ಕೊ ನೀನು ಅಂತ ಭಾರ್ಗವಿ ಪೂರ್ಣಿ ಹತ್ರ ಕನ್ವಿನ್ಸ್ ಮಾಡ್ತಾ ಇರ್ಬೇಕಾದ್ರೆ, ನೋಡ್ ಭಾರ್ಗವಿ, ದಯವಿಟ್ಟು ಈಗ ನೀನು ನನ್ ಮಾತನ್ನ ಕೇಳು ನೋಡು, ನಿಮ್ ಅಪ್ಪನ ಆಸೆಯಂತೆ ನೀನು ನಿನ್ ಮನೆಯಲ್ಲೇನೆ ಹೋಗಿ ಸಂಸಾರನ ಶುರು ಮಾಡ್ಕೊ ನೀನು, ದಯವಿಟ್ಟು ಇಲ್ಲಿಂದ ಹೊರಟೋಗು ನೀನು, ಇದೊಂದ್ ಕೆಲಸ ಮಾಡಿ ನನಗೆ ಪುಣ್ಯನ ಮಾಡ್ಕೊಡು ನೀನು ಅಂತ ಭಾರ್ಗವಿನ ಮನೆಯಿಂದ ಹೊರಗಡೆ ಹಾಕಿ ಬಾಗ್ಲು ಹಾಕಿ ನಿಂತ್ಕೊಂಡ್ಬಿಡ್ತಾರೆ ಪೂರ್ಣಿ. ಇಲ್ಲಿ ವಂದನ ಮತ್ತೆ ವಿಕ್ಕಿ ಮಾತಾಡ್ತಾ ಇರ್ತಾರೆ ಹೊರಗಡೆ ಒಂದ್ ಜಾಗದಲ್ಲೇನೆ ನಿಂತ್ಕೊಂಡು, ಇದೇನೋ ವಿಕ್ಕಿ ಫಸ್ಟ್ ಬಾಲ್ ಅಲ್ಲೇನೆ ಸಿಕ್ಸ್ ಹೊಡೆದ್ ಬಿಟ್ಟಿಯಲ್ಲ, ಈ ತರ ಒಂದು ಟ್ವಿಸ್ಟ್ ಕೊಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಕಣೋ, ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ವಂದನ ಕೇಳ್ತಿರ್ಬೇಕಾದ್ರೆ, ಇಷ್ಟು ದಿನ ಆ ಭಾರ್ಗವಿನ ನ್ಯಾಯ ದೇವತೆ ಅಂತ ಹಾಗೆ ಹೀಗೆ ಅಂತ ತಲೆ ಮೇಲೇನೆ ಕೂತ್ಕೊಂಡು ಅವಳನ್ನ ಮೆರೆಸ್ತಾ ಇದ್ರು. ಆದ್ರೆ ಅದೇ ಜನ ಇವತ್ತು ಅವಳನ್ನ ಕಾಲ್ ಕಸದ ತರ ಮಾಡ್ಬಿಟ್ಟು ಹೇಗ್ ಒಗಿತಾ ಇದಾರೆ ನೋಡು, ಇದೇ ಬಿಳಿ ಬಟ್ಟೆಗಿರುವ ತಾಕತ್ತು ನೋಡು, ಒಂದು ಒಳ್ಳೆ ಅವಕಾಶಕ್ಕೋಸ್ಕರ ಕಾಯ್ತಾ ಇದೆ, ಅದು ಇವತ್ತು ನಿನಗೆ ಸಿಕ್ತು. ಆ ಭಾರ್ಗವಿ ಜನರ ಮುಂದೆ ಕೂಗಿ ಕೂಗಿ ಸತ್ಯನ ಹೇಳ್ತಾ ಇದ್ರು, ಅದನ್ನ ಒಪ್ಕೊಳ್ಳೋಕೆ ಯಾರನ್ನು ಕೂಡ ತಯಾರೇ ಇಲ್ಲ. ಅದೇ ಈ ಬಿಳಿ ಬಟ್ಟೆಗಿರುವ ತಾಕತ್ತು, ಜನರಿವಾಗ ನಾನ್ ಏನೇ ಹೇಳದಿದ್ರು ನಂಬ್ತಾರೆ ಅಂತ ವಿಕ್ಕಿ ಮತ್ತೆ ವಂದನ ಜೋರಾಗಿ ನಗ್ತಾ ಇರ್ತಾರೆ. ಅದ್ ಸರಿ ವಿಕ್ಕಿ, ಆ ಬೈರ ಹೇಗೋ ನಿನ್ ಕಡೆಗ್ ಬಂದ ಅಂತ ವಂದನ ಕೇಳ್ತಾ ಇರ್ಬೇಕಾದ್ರೆ, ಅಪ್ಪ ಮಗಳು ಏನೋ ದೊಡ್ಡದಾಗಿ ಸಾಧನೆ ಮಾಡಿದೀವಿ ಅನ್ನೋ ತರ ಕೊಚ್ಕೊಂತ ಇದ್ರಲ್ವಾ, ಆಗ್ಲೇ ನನ್ ರಕ್ತ ಎಲ್ಲ ಕುದಿತೈತು, ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆ ಬೈರ ಮಗಳು ಸತ್ತೋದ್ಲು ಅಂತ ಹೇಗೋ ನನ್ ಕಿವಿಗ್ ಬಿತ್ತು. ಆ ವಿಷಯನೇ ಎನ್ಕ್ಯಾಶ್ ಮಾಡ್ಕೊಂಡು ಜಯರಾಜ್ಗೆ ಹೇಳಿ 10 ಲಕ್ಷನ ರವೀಂದ್ರನ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋ ಹಾಗೆ ಮಾಡಿ ಆ ವಿಷಯನ ನಾನು ಬೈರನ್ ಕಿವಿಗೇನೆ ಬೀಳೋ ಹಾಗೆ ಮಾಡ್ಬಿಟ್ಟೆ.
ಆಗ್ಲೇನೆ ಇಷ್ಟೆಲ್ಲ ನಡೆದಿರೋದು ಅಂತ ವಿಕ್ಕಿ ಹೇಳ್ತಾನೆ. ಅಂದಾಗೆ ಅಕ್ಕ, ಇದೇ ಖುಷಿಯಲ್ಲಿ ನಿನ್ಗೆ ಏನ್ ಗಿಫ್ಟ್ ಬೇಕಾದ್ರೂ ಕೇಳು, ಅಥವಾ ಎಲ್ಲಿ ಟ್ರಿಪ್ ಹೋಗ್ತೀಯಾ ಹೋಗು ನೀನು, ನಾನೇನೆ ಸ್ಪಾನ್ಸರ್ ಮಾಡ್ತೀನಿ. ಈ ವಿಕ್ಕಿ ಅಲ್ಲ ಅಲ್ಲ, ಈ MLA youth leader Vicky sponsor ಮಾಡ್ತಾನೆ ಅಂತ ವಿಕ್ಕಿ ಖುಷಿಯಾಗಿ ಹೇಳ್ತಾ ಇರ್ಬೇಕಾದ್ರೆ, ನೋಡ್ ವಿಕ್ಕಿ, ಸ್ವಲ್ಪ ಟೈಮ್ ಕೊಡು ನೀನು, ನಾನು ನನ್ನ ಗಂಡನ ಜೊತೆಗೆ ಅಂದ್ರೆ ಅರ್ಜುನ್ ಜೊತೆಗೆ ಹನಿಮೂನ್ಗೆ ಪ್ಲಾನ್ ಮಾಡ್ತೀನಿ ಅಂತ ವಂದನ ಹೇಳ್ತಿರ್ಬೇಕಾದ್ರೆ, ಏಯ್ ಇದಕ್ಕೆ ನನ್ಗೇನೆ ಕೋಪ ಬರೋದು, ಅವನಂತೂ ನಿನ್ ಕಡೆ ತಿರುಗುನು ನೋಡ್ತಾ ಇಲ್ಲ, ನೀನು ನೋಡಿದ್ರೇನೆ ಗುರ್ರ್ ಅಂತ ಕೋಪ ಮಾಡ್ಕೊಂತಾನೆ, ನೀನ್ ನೋಡಿದ್ರೆ ಯಾವಾಗ್ಲೂ ಅರ್ಜುನ್ ಅರ್ಜುನ್ ಅಂತ ಅವ್ನ್ ಜಪನೆ ಮಾಡ್ತಿರ್ತೀಯಲ್ಲ, ನಿನ್ಗೆ ಒಂದ್ ಸ್ವಲ್ಪನೂ ಕೂಡ ಏನು ಅಂತ ಅನ್ಸೋದೇ ಇಲ್ವಾ ಅವನ ಹತ್ರ ಬೈಸ್ಕೋಬೇಕಾದ್ರೆ ಅಂತ ವಿಕ್ಕಿ ಬೈತಾ ಇರ್ಬೇಕಾದ್ರೆ, ನೋಡ್ ವಿಕ್ಕಿ, ಒಬ್ರು ನಮ್ಮನ್ನ ದ್ವೇಷ ಮಾಡ್ತಿದ್ದಾರಂತ ನಾವು ಅವ್ರನ್ನ ಪ್ರೀತಿಸ್ತಾ ಇರ್ಬೇಕಾದ್ರೆ ಅವ್ರನ್ನ ಕಳ್ಕೊಳಕ್ಕಾಗುತ್ತೇನೋ ನೋಡು, ಪ್ರೀತಿ ಅಂತಂದ್ರ ಮೇಲೆ ಇದೆಲ್ಲ ಕಾಮನ್, ಅವರಿಬ್ರನ್ನ ದೂರ ಮಾಡಕ್ಕೆ ನಾನು ಒಂದು ವಿಷ ಬೀಜನ ಬಿತ್ತಿದ್ದೀನಿ, ಆ ಭಾರ್ಗವಿ ಮನ್ಸಲ್ಲಿ ಅವ್ರ ಮಾವನೇ ಇದನ್ನೆಲ್ಲ ಮಾಡ್ಸಿರೋದು ಅಂತ ಅವಳಿಗೆ ಅನುಮಾನ ಬರೋ ಹಾಗೆ ಮಾಡಿದೀನಿ, ಅವ್ರ ಸೊಸೆ ಮತ್ತೆ ಮಾವ ಕಿತ್ತಾಡ್ಕೊಂತ ಇರ್ಲಿ, ಆಗ ಅರ್ಜುನ್ ಇದನ್ನ ನೋಡಿ ನೋಡಿ ಸಾಕಾಗಿ ನನ್ನ ಹತ್ರಕ್ಕೆ ಬಂದೇ ಬರ್ತಾನೆ, ಬೇಕಾದ್ರೆ ನೋಡ್ತಾ ಇರು ಅಂತ ವಂದನ ಹೇಳ್ತಾ ಇರ್ಬೇಕಾದ್ರೆ ಆಗ ಅವಳಿಗೆ ಒಂದು ಕಾಲ್ ಬಂದ್ಬಿಡುತ್ತೆ, ಒಂದ್ ನಿಮಿಷ ಇರು ಅಂತ ಸೈಡಿಗೆ ಹೋಗ್ತಾಳೆ ವಂದನ. ಆಗ ವಿಕ್ಕಿ ಮಾತ್ರ ಏನೇ ಆಗ್ಲಿ ಈ ಗಂಗನ್ ಜೊತೆಗಂತೂ ನಾನು ಹುಷಾರಾಗಿರ್ಬೇಕು, ಉಗುರು ಕೊಟ್ಟದಿದ್ರೆ ಇವಳು ಬೆರಳನ್ನೇ ನುಂಗ್ಬಿಡ್ತಾಳಲ್ಲ, ಫಸ್ಟು ರವೀಂದ್ರ ಆಯ್ತು, ಈಗ ಆ ಜಾನಕಿ ಸರ್ದಿನೂ ಆಯ್ತು, ಮುಂದಿನ ಬ್ಯಾಚ್ ಅನ್ನ ನಾನೇನಾದ್ರೂ ಕಳ್ಸಿಲ್ಲ ಅಂತ ಅಂದ್ರೆ ನನ್ನನ್ನು ಕೂಡ ಮುಗ್ಸಕ್ಕೆ ಅವಳು ಹಿಂದೆ ಮುಂದೆ ನೋಡಲ್ಲ, ಹಾಗಾಗಿ ಹೇಗಾದ್ರೂ ಮಾಡಿ ನೆಕ್ಸ್ಟ್ ಬ್ಯಾಚ್ ನ ಅವಳಿಗೆ ನಾನು ಕಳಿಸೋ ವ್ಯವಸ್ಥೆನ ಆದಷ್ಟು ಬೇಗನೆ ಮಾಡ್ಬೇಕು ಅಂತ ವಿಕ್ಕಿ ಹೇಳ್ತಿರ್ತಾನೆ. ಪೂರ್ಣಿ ರೂಮಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಅರ್ಜುನ್ ಬಂದ್ಕೊಂಡು, ಅತ್ತೆ ಪ್ಲೀಸ್ ಅತ್ತೆ, ಇದರಲ್ಲಿ ಭಾರ್ಗವಿದ್ ಏನೂ ಕೂಡ ತಪ್ಪಿಲ್ಲ, ಅರ್ಥ ಮಾಡ್ಕೊಳ್ಳಿ, ನೀವು ಅವರಿಗೆ ಬೈಬೇಡಿ, ಅದಲ್ಲದೆ ತಂದೆ ಆಕ್ಸಿಡೆಂಟ್ ಅನ್ನ ಕಣ್ಣಾರನೆ ಕಂಡಿದ್ದಾರೆ ಅಲ್ವಾ, ಪಾಪ ಅವ್ರ ಮನ್ಸಲ್ಲಿ ತುಂಬಾನೇ ನೋವಿದೆ, ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದನ್ನೆಲ್ಲ ಕಂಡು ಹಿಡಿಯಕ್ಕೆ ಅವರು ಕೋರ್ಟಿಗೆ ಬರ್ಲೇಬೇಕತ್ತೆ ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ ಅವರಿಗೆ ಅಂದೆ ನಾನು ಇನ್ಯಾರಿಗಪ್ಪ ಅನ್ಲಿ, ಅದು ಅಲ್ಲದೆ ಕೋರ್ಟಿಗೆ ಮಾತ್ರ ಅವಳು ಯಾವುದೇ ಕಾರಣಕ್ಕೂ ಹೋಗೋದೇ ಬೇಡ, ನಿಮ್ಮಪ್ಪ ನೆಮ್ಮದಿ ಸಾರಿ ಅವಳಪ್ಪ ನೆಮ್ಮದಿಯಾಗಿನೇ ಮನೇಲೇನೆ ಇದ್ರು, ಕೋರ್ಟು ಕೇಸು ಅಂತ ಹೋಗಿದ್ಮೇಲೇನೆ ಅವ್ರ ಪ್ರಾಣನ ಹೋಗಿರೋದು, ಅದು ಅಲ್ಲದೆ ಕನ್ಸಲನ್ನು ಕೂಡ ಇನ್ನೊಬ್ರಿಗೆ ಅನ್ಯಾಯ ಮಾಡಿದವರು ಅವರು, ಆದ್ರೆ ಮಕ್ಕಳನ್ನೇ ದೇವ್ರು ಅಂತ ಅನ್ಕೊಂಡಿದ್ರು, ಈಗ ಅವ್ರ ಹೆಸರು ಎಷ್ಟೊಂದು ರೀತಿಯಲ್ಲಿ ಹಾಳಾಗ್ತಿದೆ ಅಂತ ನೀನೇನೆ ನೋಡ್ದಿಯಲ್ವಾ, ಹಾಗಾಗಿ ಅವ್ರ ಇಷ್ಟದ ಪ್ರಕಾರನೇ ನೀನ್ ಅವಳನ್ನ ನಿನ್ ಮನೆಗೇನೆ ಕರ್ಕೊಂಡೋಗು, ನಿನ್ ಮನೆಯಲ್ಲಿ ಅವಳು ಸೊಸೆಯಾಗಿ ಅಲ್ಲೇನೆ ಜೀವನ ನಡೆಸ್ಲಿ, ದಯವಿಟ್ಟು ನೀವಿಬ್ರು ಇಲ್ಲಿಂದ ಹೊರಟ್ಬಿಡಿ ಅಂತ ಪೂರ್ಣಿ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಜನರೆಲ್ಲ ಬಂದ್ಕೊಂಡು ರವೀಂದ್ರ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿರೋದನ್ನೆಲ್ಲ ಯೋಚನೆ ಮಾಡ್ಕೊಂಡು, ಛೇ ಎಂತ ಮಗಳು ನಾನು, ಅಪ್ಪನ ಸಾವಿಗೆ ಒಂದಲ್ಲ ಒಂದ್ ರೀತಿಯಲ್ಲಿ ಅಮ್ಮ ಹೇಳ್ದಾಗೆ ನಾನೇನೆ ಕಾರಣ ಆಗ್ಬಿಟ್ಟೆ, ಅಪ್ಪನ ಈ ಸ್ಥಿತಿಗೆ ಯಾವುದೋ ಒಂದು ಕಾರಣದ ಕೈ ಕೆಲಸ ಮಾಡ್ತಿರೋದಂತೂ ನಿಜ, ಆದ್ರೆ ಕೋರ್ಟ್ಗೆನೆ ಹೋಗದೆ ನಾನು ಅದ್ ಯಾರು ಅಂತ ಹೇಗೆ ಕಂಡು ಹಿಡಿಯೋದು, ಒಂದ್ ವೇಳೆ ಈ ಕಾರಣದ ಕೈ ಮಾವನೇ ಆಗಿರ್ಬೋದಾ, ಅಥವಾ ಆ ಶಕ್ತಿ ಪ್ರಸಾದ್ ಆಗಿರ್ಬೋದಾ, ಅಥವಾ ಇವರಿಬ್ರು ಅಲ್ಲದೆ ಬೇರೆ ಇನ್ಯಾರಾದ್ರೂ ಕೂಡ ಆಗಿರ್ಬೋದಾ, ಇದನ್ನೆಲ್ಲ ನಾನು ಹೇಗ್ ಕಂಡುಹಿಡಿಲಿ? ಹಾ, ಅಪ್ಪ ಹೇಳ್ತಿದ್ರು ಆ ಹಳೆ ಫೈಲ್ ವಿಷಯ, ಅದನ್ನೇನಾದ್ರೂ ಹುಡ್ಕದಿದ್ರೆ ಅದರಿಂದ ನನ್ಗೇನಾದ್ರೂ ಕೂಡ ಸಹಾಯ ಆಗ್ಬಹುದಾ ಅಂತ ಭಾರ್ಗವಿ ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ.
ಒಂದ್ ವೇಳೆ ಮಾವ ಏನಾದ್ರೂ ಕೂಡ ತನ್ನ ಹಳೆ ಕೇಸ್ ವಿಷಯ ಎಲ್ಲಾದ್ರೂ ಹೊರಗಡೆ ಬಂದದ್ದಿದ್ರೆ ಇದ್ರದಿಂದ ತನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಅವರನ್ನೇ ನಮ್ಮ ಅಪ್ಪನ ಮುಗಿಸಿ ಅವ್ರ ಹೆಸರಿಗೆನೆ ಮಸಿ ಬಳಿಯುವಂತ ಕೆಲಸ ಇವಾಗ ಮಾವ ಏನಾದ್ರೂ ಕೂಡ ಮಾಡ್ತಾ ಇರ್ಬೋದಾ? ಛೇಛೆ, ಅವ್ರು ಈ ತರ ಮಾಡ್ತಾರಾ? ಆದ್ರೂ ಕೂಡ ನಂಬಕೇನೆ ಆಗಲ್ಲ. ಒಂದ್ ವೇಳೆ ಮಾವನೇ ಈ ಕೆಲಸ ಮಾಡಿದಾರ ಹೇಗೆ? ಆದ್ರೆ ಆ ಹಳೆ ಹಳೆ ಫೈಲನ್ನು ಹುಡುಕದಿದ್ರೆ ಎಲ್ಲ ವಿಷಯಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಭಾರ್ಗವಿ ಇಲ್ಲಿ ಆ ಫೈಲ್ಸ್ ಅನ್ನೆಲ್ಲ ಹುಡುಕ್ತಾ ಇರ್ತಾಳೆ. ಏನ್ ರವಿ, ಇಷ್ಟು ವರ್ಷ ನಾನು ಕಾಪಾಡ್ಕೊಂಡು ಬಂದಿರುವ ನನ್ನ ಘನತೆ ಗೌರವ ಎಲ್ಲದನ್ನು ಕೂಡ ಮಣ್ಪಾಲ್ ಮಾಡ್ಬೇಕು ಅಂತ ನೀನು ಹೋರಾಟ ಮಾಡ್ತಿದ್ಯಲ್ವಾ? ಬೇಡ ರವಿ, ನೀನು ಈ ಕೇಸನ್ನ ಕೆದಕ್ಲೇಬಾರ್ದು ಅಂತ ನಾನು ನಿನ್ಗೆ ಆವತ್ತೇನೆ ವಾರ್ನಿಂಗ್ ಕೊಟ್ಟು ನಿನ್ನ ಕೋರ್ಟ್ನಿಂದ ಹೊರಗಡೆ ಇಟ್ಟಿರೋದು ಏನಕ್ಕಂತ ಅನ್ಕೊಂಡೆ, ಇದೇ ವಿಷಯಕ್ಕೆನೆ. ಆದ್ರೂ ಕೂಡ ನೀನು ಇದೇ ಹಳೆ ಫೈಲ್ಸ್ ವಿಷಯನ ಕೆದಕಿ ನೀನು ತಪ್ಪು ಮಾಡ್ಬಿಟ್ಟೆ. ಪೂವರ್ ಫೆಲೋ, ನೀನು ಬದುಕೋದು ಹಾಗೆ ಈ ಕೇಸನ್ನ ಮುಂದುವರ್ಸೋದು ಆ ದೇವ್ರಿಗೂ ಕೂಡ ಇಷ್ಟ ಇಲ್ಲ ಅಂತ ಅನಿಸ್ತಾ ಇತ್ತು. ಹಾಗಾಗಿನೇ ಇಷ್ಟು ಬೇಗನೆ ಆ ದೇವ್ರು ನಿನ್ನನ್ನ ಕರ್ಕೊಂಡ್ಬಿಟ್ಟ. ನೋಡ್ದ್ಯಾ ರವಿ, ಛೇ, ನಿನ್ಗೆ ಎಂತ ಗತಿ ಬಂತು ಅಂತ ನೋಡು. ಗಾಯತ್ರಿ ದೇವಿ ವಿಷಯನೂ ಕೂಡ ಬಿಡಲ್ಲ ಅಂತ ಹೇಳ್ತಿದ್ಯಲ್ವಾ? ನನ್ನ ಜೀವನದಲ್ಲಿ ಗಾಯತ್ರಿ ದೇವಿ ಅನ್ನೋ ಇದ್ಲು ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ಲೇಬಾರ್ದು. ಅವಳ ಹೆಸರು ನನ್ನ ಜೀವನದಲ್ಲಿ ಇದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ಲೇಬಾರ್ದಿತ್ತು. ಅದು ಮುಗ್ದೋಗಿರುವ ಅಧ್ಯಾಯ ಅಂತ ಇಲ್ಲಿ ಜೆಪಿ ಹೇಳ್ತಾ ಇರ್ತಾರೆ ಹೊರಗಡೆ ಬಂದು ಆ ಫೈಲ್ ಹಿಡ್ಕೊಂಡು. ಇಲ್ಲಿ ಭಾರ್ಗವಿ ಹಾಗೆ ಮೇಲ್ಗಡೆ ಹತ್ಕೊಂಡು ಚೇರ್ ಮೇಲೇನೆ ಹತ್ಕೊಂಡು ಹುಡುಕ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಕಲ್ಪನಾ ಅವರು ಬಂದ್ಕೊಂಡು, ಭಾರ್ಗವಿ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅದು ಅತ್ತೆ, ಅಪ್ಪನ ಮರ್ಯಾದೆನ ಕಾಪಾಡಕ್ಕೆ ನನ್ಗೊಂದಷ್ಟು ಸಾಕ್ಷಿಗಳು ಬೇಕು, ಅದನ್ನ ಹುಡುಕ್ತಾ ಇದ್ದೀನಿ ಅಂತ ಭಾರ್ಗವಿ ಹೇಳ್ತಾ ಇರ್ಬೇಕಾದ್ರೆ, ಇಷ್ಟಾದ್ರೂ ಕೂಡ ನಿನ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ಲ, ಅದ್ಗೆ ಇನ್ನೂ ಕೂಡ ನೋವಲ್ಲನೇ ಇದ್ದಾರೆ, ನೀನ್ ಮಾತ್ರ ಹೇಳಿರೋ ಮಾತನ್ನ ಕೇಳ್ತಾನೆ ಇಲ್ವಲ್ಲ, ಸಾಕ್ ಭಾರ್ಗವಿ, ಇದನ್ನೆಲ್ಲ ನಿಲ್ಲಿಸ್ಬಿಡು, ಇಳಿ ನೀನು ಅಂತ ಭಾರ್ಗವಿ ಕೈ ಹಿಡಿದು ಕೆಳಗಡೆ ಇಳಿಸ್ಬಿಡ್ತಾರೆ. ಅತ್ತೆ ಅತ್ತೆ ನನ್ ಮಾತನ್ನ ಕೇಳಿ ಅಂತ ಇಲ್ಲಿ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ನೋಡ್ಕೂಸೆ, ನೀನು ಹಿಂಗೆಲ್ಲ ಹೇಳಿದಿದ್ರೆ ಕೇಳಲ್ಲ ಅಲ್ವಾ, ಈಗಿಂದ ಈಗ್ಲೇನೆ ಅದ್ಗೆ ಹೇಳ್ದಂಗೆನೆ ನೀನು ನಿನ್ ಗಂಡನ ಮನೆಗೆ ಹೋಗ್ತಾನೆ ಇರ್ಬೇಕು, ಬಾ ನೀನು ಅಂತ ಭಾರ್ಗವಿನ ಅಲ್ಲಿಂದ ಹೇಳ್ಕೊಂಡು ಹೋಗ್ತಾರೆ ಕಲ್ಪನಾ. ರವೀಂದ್ರನ ಆಸೆ ಅಂತಿರುವ ಈ ಕೇಸಿನ ಎಲ್ಲಾ ಬಾಗ್ಲುಗಳು ಮುಚ್ಚೋಗ್ಬಿಟ್ವು. ಈ ಕೇಸನ್ನ ಇನ್ನು ಯಾರನ್ನು ಕೂಡ ಓಪನ್ ಮಾಡಕ್ಕಾಗಲ್ಲ. ಈ ಕೇಸ್ ವಿಷಯನ ಇಟ್ಕೊಂಡು ಈ ಜೆಪಿಗೆ ಇನ್ ಮುಂದೆ ಯಾರನ್ನು ಕೂಡ ತೊಂದರೆ ಕೊಡೋಕೆ ಆಗಲ್ಲ. ಯಾಕಂತಂದ್ರೆ ಈ ಕೇಸ್ ವಿಷಯವಾಗಿರುವ ಎಲ್ಲಾ ಸಾಕ್ಷಿಗಳು ಕೂಡ ಸುಟ್ಟು ಹೋಗ್ಬಿಟ್ವು ಅಂತ ಇಲ್ಲಿ ಜೆಪಿ ಆ ಕೇಸ್ ಫೈಲ್ಸ್ಗೆನೆ ಬೆಂಕಿನ ಹಚ್ಚಿ ಅದನ್ನ ಎಲ್ಲ ಪೂರ್ತಿಯಾಗಿ ಸುಟ್ಟು ಬಿಡ್ತಾರೆ. ಇಲ್ಲಿ ಪೂರ್ಣಿ ಅರ್ಜುನ್ನ ರವೀಂದ್ರ ಅವ್ರ ಫೋಟೋ ಹತ್ರನೇ ಕರ್ಕೊಬಂದು, ನೋಡಪ್ಪ ಇವ್ರ ಆಸೆ ಅಂತಾನೆ ನೀನು ನಿನ್ ಹೆಂಡತಿನ ಕರ್ಕೊಂಡು ನಿಮ್ ಮನೆಗೇನೆ ಹೊರಟೋಗ್ಬಿಡಪ್ಪ, ಅಲ್ಲೇ ನೀವು ನೆಮ್ಮದಿಯಾಗಿ ಜೀವನ ನಡೆಸ್ಬೇಕು ಅಂತ ಪೂರ್ಣಿ ಹೇಳ್ತಿರ್ಬೇಕಾದ್ರೆ, ಅಲ್ಲತೆ ದಯವಿಟ್ಟು ನಮ್ಮ ಮಾತನ್ನ ಕೇಳಿ, ಅಲ್ಲಿ ಅವಮಾನ ಆಗಿದೆ ಅಂತಾನೆ ನಾವು ಇಲ್ಲಿಗೇನೆ ಬಂದಿರೋದು, ನಿಮ್ಮನ್ನೆಲ್ಲ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ನಾವು ಅಲ್ಲಿಗೆ ಹೇಗೆ ಹೋಗೋಕ್ಕಾಗುತ್ತೆ, ನಮ್ಗೊಂದು ಸ್ವಲ್ಪ ಟೈಮ್ ಕೊಡಿ ಅತ್ತೆ, ಇಲ್ಲೆಲ್ಲ ಸರಿ ಆದ್ಮೇಲೆನೆ ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಅರ್ಜುನ್ ಹೇಳ್ತಾ ಇರ್ಬೇಕಾದ್ರೆ, ಅದ್ಗೆ ನನ್ ಮಾತನ್ನ ಇವಳು ಕೇಳ್ತಾನೆ ಇಲ್ಲ, ನೀನಾದ್ರೂ ಕೂಡ ಸ್ವಲ್ಪ ಇವಳಿಗೆ ಬುದ್ಧಿ ಹೇಳ ಅದ್ಗೆ ಅಂತ ಕಲ್ಪನಾ ಭಾರ್ಗವಿನ ಎಳ್ಕೊಂಡ್ ಬಂದು ಹೇಳ್ತಾರೆ. ಅಮ್ಮ ಪ್ಲೀಸ್ ಅಮ್ಮ, ನೋಡು ಇಲ್ಲಿನ ಪರಿಸ್ಥಿತಿ ಎಲ್ಲ ಸರಿ ಆದ್ಮೇಲೆನೆ ನಾವು ಅಲ್ಲಿಗೆ ಹೋಗ್ತೀವಿ, ನಿಮ್ಮನ್ನ ಈ ಪರಿಸ್ಥಿತಿಲಿ ಬಿಟ್ಟು ಹೋಗೋಕೆ ನನಗ್ ಮನ್ಸಾಗ್ತಾ ಇಲ್ಲ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ನೋಡು ನಮ್ ಪರಿಸ್ಥಿತಿ ಯಾವತ್ ಸರಿ ಹೋಗುತ್ತೋ ಇಲ್ವೋ ಅಂತ ನನಗಂತೂ ಗೊತ್ತಿಲ್ಲ, ಆದ್ರೆ ನೀವಿಬ್ರು ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿ ಇರೋದೇ ಬೇಡ. ನೋಡಪ್ಪ, ಅವಳಿವಾಗ ಇವ್ರ ಚಿತೆ ಮೇಲೇನೆ ಕೈ ಇಟ್ಟು ಕೋರ್ಟ್ಗೆ ಹೋಗಲ್ಲ, ಕೇಸ್ ತಗೊಳ್ಳಲ್ಲ ಅಂತ ಹೇಳಿದಾಳೆ. ನಿಮ್ ಮೇಲೆ ನಿಮ್ ಮನೆಗೇನೆ ಹೋದ್ಮೇಲೆ ಇವಳು ಕೋರ್ಟ್ಗೆನೆ ಹೋಗಲ್ಲ ಅಂತಂದ್ರೆ ಇನ್ನೇನಪ್ಪ ಸಮಸ್ಯೆ ಬರುತ್ತೆ? ಏನ್ ಸಮಸ್ಯೆನೂ ಬರಲ್ಲ ಅಲ್ಲ ಅಂತ ಪೂರ್ಣಿ ಕೇಳ್ತಾರೆ ಅರ್ಜುನ್ನ. ನೋಡಿ, ನಾವಂತೂ ಈಗ್ಲೂ ಆಗ್ಲೂ ಬಿದ್ದೋಗ್ಬೇಕಾಗಿರುವ ಹಳೆ ಮರ, ನೀವು ಅದಕ್ಕೇನೆ ಜೋತ್ ಬಿದ್ದಿದ್ರೆ ನಿಮ್ ಜೀವನನೂ ಕೂಡ ಹಾಳಾಗೋದು, ನನಗಂತೂ ಒಂದ್ ಸ್ವಲ್ಪನೂ ಕೂಡ ಇಷ್ಟನೇ ಇಲ್ಲ ಅಂತ ಪೂರ್ಣಿ ಹೇಳ್ತಾ ಇರ್ಬೇಕಾದ್ರೆ, ಅಮ್ಮ ಪ್ಲೀಸ್ ಅಮ್ಮ ಆತರ ಎಲ್ಲ ಮಾತಾಡ್ಬೇಡ, ಆ ಹಳೆ ಕೇಸ್ ಫೈಲ್ ಅಂತ ಭಾರ್ಗವಿ ಹೇಳಕಂತ ಬಂದ್ಬಿಡ್ತಾಳೆ. ಮುಚ್ಚು ಬಾಯಿ, ಈ ಹಳೆ ಕೇಸು ಅದು ಫೈಲು ಗೀಲು ಅಂತ ಮಾತಾಡ್ದಿದ್ರೆ ನಾನ್ ಮಾತ್ರ ಸುಮ್ನೆನೆ ಇರಲ್ಲ. ನೋಡು, ಆ ಜನರು ಎಲ್ರೂ ಕೂಡ ನಿಮ್ ಅಪ್ಪನ್ನ ಮೋಸಕೋರ ಲಂಚಕೋರ ಅಂತ, ನಿನ್ನನ್ನ ಸುಳ್ಗಾರ್ತಿ ಮೋಸಗಾರ್ತಿ ಅಂತ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಮತ್ತೆ ನಿನ್ ಬಗ್ಗೆನೂ ಕೂಡ ಹೆಂಡತಿ ಸೆರ್ಗಿಡ್ಕೊಂಡು ಓಡಾಡ್ತಾರೆ ಅಂತ ಅವರೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರಪ್ಪ, ಅದನ್ನೆಲ್ಲ ನನ್ನ ಕೈಲಿ ಕೇಳಕ್ ಆಗಲ್ಲ ಅಂತ ಪೂರ್ಣಿ ಹೇಳ್ತಾ ಇರ್ಬೇಕಾದ್ರೆ, ಅತೆ ಅದು ಅಂತ ಅರ್ಜುನ್ ಹೇಳಕ್ಕಂತ ಬರ್ತಾನೆ. ನನಗ್ ಗೊತ್ತಪ್ಪ, ಜನರ ಮಾತಿಗೆಲ್ಲ ನೀನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ನನ್ಗೆ ಚೆನ್ನಾಗೇನೆ ಗೊತ್ತು, ಆದ್ರೆ ಏನ್ ಮಾಡೋದಪ್ಪ, ನೀವಿಬ್ರು ಕೂಡ ನಾನು ಮಕ್ಳಿದ್ದಾಗೆ ನಿನ್ನಂತೂ ನಾನು ಮಗ ಅಂತಾನೆ ಅನ್ಕೊಂಡಿದೀನಿ. ಜನರೆಲ್ಲರೂ ಕೂಡ ಈ ತರ ಕೆಟ್ಟದಾಗಿ ಮಾತಾಡೋದಿದ್ರೆ ನಿಮ್ಮ ಅಪ್ಪನ ಕಳ್ಕೊಂಡು ನಾನಂತೂ ತುಂಬಾನೇ ದುಃಖದಲ್ಲಿದ್ದೀನಿ. ಇನ್ನ ನಿಮ್ಮಿಬ್ರಿಗೆ ಏನಾದ್ರೂ ಆದಿದ್ರೆ ಅದನ್ನ ನೋಡ್ಕೊಂಡು ಬದುಕುವಂತ ಶಕ್ತಿ ನನಗಿಲ್ಲ. ಹಾಗಾಗಿನೇ ನಾನು ಹೇಳ್ತಾ ಇರೋದು, ಭಾರ್ಗವಿ ದಯವಿಟ್ಟು ನನ್ನ ಮಾತನ್ನ ಕೇಳು, ನಿಮ್ಮ ಅಪ್ಪನ ಕೊನೆ ಆಸೆನ ನೀನು ಈಡೇರ್ಸು, ನಿಮ್ ಮನೆಗೇನೆ ಹೋಗಿ ನಿನ್ ಬದುಕನ್ನ ನೀನು ಕಟ್ಕೊಂಡ್ ಬಿಡಮ್ಮ ಅಂತ ಪೂರ್ಣಿ ಹೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತಮ್ಮ, ನಮ್ಮ ಅಪ್ಪನ ಆಸೆನ ನಾನು ಈಡೇರಿಸಿ ಈಡೇರಿಸ್ತೀನಿ. ನಾನು ಆ ಮನೆಗೆ ಹೋಗಿ ಜೀವನ ಕಟ್ಕೊಂಡಿದ್ರೆ ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದಾದ್ರೆ ನಾನು ಅಲ್ಲಿಗೆನೆ ಹೋಗ್ತೀನಮ್ಮ. ಎರಡು ಮನೆನ ಒಂದ್ ಮಾಡ್ಬೇಕು ಅಂತಾನೆ ನಾವ್ ಇಷ್ಟೆಲ್ಲ ಮಾಡಿರೋದು, ಅಪ್ಪನ ಆಸೆನ ನೆರವೇರಿಸದೆ ಇದ್ದೇ ಇರ್ತೀನ ನಾನು ಅಂತ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಅದು ಹಾಗಲ್ಲ ಭಾರ್ಗವಿ, ಅಲ್ಲಿ ಹೋದ್ರೆ ಸಮಸ್ಯೆ ಆಗುತ್ತೆ ಅಂತಾನೆ ತಾನೇ ನಾವ್ ಇಲ್ಲಿಗೆ ಬಂದಿರೋದು ಅಂತ ಅರ್ಜುನ್ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅರ್ಜುನ್, ನಾವಿವಾಗ ಅಲ್ಲಿಗೆ ಹೋಗುವ ಟೈಮ್ ಬಂದಾಯ್ತು, ಹಾಗಾಗಿ ನಾವಿನ್ನ ಅಲ್ಲಿಗೆನೆ ಹೋಗ್ಬಿಡೋಣ ಅಂತ ಭಾರ್ಗವಿ ಹೇಳ್ತಾಳೆ. ಇಲ್ಲಿ ಭಾರ್ಗವಿ ರವಿ ರೂಮಿಗೆನೆ ಬಂದ್ಕೊಂಡು ಹಾಗೆ ಬೆಡ್ ಮೇಲೇನೆ ಒಂದು ಲಾಯರ್ ಕೋಟ್ ಇದ್ದಿರುತ್ತೆ, ಅದನ್ನೆಲ್ಲ ಮಡಚಿ ಹಾಗೆ ಗೋಡೆಯಲ್ಲಿ ಒಂದು ತಾನು ಅಪ್ಪನ ಜೊತೆಗಿರುವ ಒಂದು ಫೋಟೋನ ನೋಡ್ಕೊಂಡು, ಅಪ್ಪ ನೀನ್ ನನ್ನ ಹೀರೋ ಅಪ್ಪ, ಈ ಸಮಾಜದಲ್ಲಿ ನೀನ್ ಕಳ್ಕೊಂಡಿರುವ ಗೌರವ ಮರ್ಯಾದೆ ಎಲ್ಲದೂ ಕೂಡ ನಾನ್ ನಿನಗೇನೆ ಮತ್ತೆ ವಾಪಸ್ ಅದನ್ನ ಕೊಡಿಸ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಅದೇ ನಿನ್ ಪ್ರಾಣಕ್ಕೇನೆ ಕಂಟಕ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಆದ್ರೆ ಏನ್ ಮಾಡೋದಪ್ಪ, ಅಮ್ಮನೂ ಕೂಡ ನನ್ನ ಕೈನ ಕಟ್ಟಾಕ್ಬಿಟ್ಟಿದ್ದಾಳೆ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ಕೆಲಸನ ಮಾಡಬಾರ್ದು ಅಂತ 25 ವರ್ಷದಿಂದ ನಾನು ಇದೊಂದ್ ಕೆಲಸ ಮಾಡ್ಬೇಕು ಅಂತ ನೀನ್ ಕಷ್ಟಪಟ್ಟಿದ್ಯಲ್ಲಪ್ಪ, ಅದೆಲ್ಲದನ್ನು ಕೂಡ ಈಗ ವ್ಯರ್ಥ ಆಗ್ತಿದ್ಯಾ ಅಂತ ನನಗನ್ನಿಸ್ತಾ ಇದೆಯಪ್ಪ, ಆದ್ರೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಆ ಫೋಟೋ ಜೊತೆಗೇನೆ ಅದ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.